ಶ್ರೀರಾಮಚಂದ್ರ ಪಿತೃವಾಕ್ಯ ಪರಿಪಾಲನೆಗೋಸ್ಕರ ಭರತನಿಗೆ ಪಟ್ಟ ಕಟ್ಟಿ ತಾನು ಪಟ್ಟಾಭಿಷೇಕ ಮಾಡಿಸ್ಕೋಬೇಕಾಗಿತ್ತು. ಆದರೆ ಅದನ್ನು ತ್ಯಾಗ ಮಾಡಿ ಭರತ ಇನ್ನೊಬ್ಬ ಕೈಕೇಯಿ ಮಗ, ಅವರಿಗೆ ಬಟ್ ಪಟ್ಟ ಕಟ್ಟಿ ಕಾಡಿಗೆ ಹೋಗ್ತಾರೆ.
ಹೌದು.
ಶ್ರೀರಾಮಚಂದ್ರನ ಜೊತೆ ಸೀತೆ, ಲಕ್ಷ್ಮಣ ಇವರು ಕೂಡ ಹೋಗ್ತಾರೆ.
ಲಕ್ಷ್ಮಣ್.
ಹದಿನಾಲ್ಕು ವರ್ಷಗಳ ಕಾಲ ವನವಾಸ ಅನುಭವಿಸ್ತಕ್ಕಂಥದ್ದನ್ನು ಕೂಡ ಶ್ರೀರಾಮಚಂದ್ರ ಮಾಡ್ತಾರೆ. ಶ್ರೀರಾಮಚಂದ್ರ ಅಂತಂದರೆ ಸತ್ಯ ಪರಿಪಾಲನೆ ಮಾಡ್ತಾರೆ. ಅದಕ್ಕೆ ನಾವು ಅವರು ವನವಾಸ ಮುಗಿಸ್ಕೊಂಡು ಬಂದ ಮೇಲೆ ಮತ್ತೆ ಅಯೋಧ್ಯೆ ರಾಜನಾಗ್ತಾರೆ. ಅವರ ಆಡಳಿತ ಹೇಗಿತ್ತಪ್ಪ ಅಂತಂದರೆ ಎಲ್ಲ ಧರ್ಮದವ್ರನ್ನ, ಎಲ್ಲ ಜಾತಿಯವರನ್ನು ಎಲ್ಲರನ್ನೂ ಕೂಡ ಸಮಾನವಾಗಿ ಕಾಣ್ತಾ ಇದ್ದಂತೆ ಅವರಿಗೆ ನ್ಯಾಯ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ನಾವು ರಾಮರಾಜ್ಯ ಆಗಬೇಕು ಅಂತ ಹೇಳ್ತೀವಿ.
ಗಾಂಧಿ ಕನಸದು.
ರಾಮರಾಜ್ಯ ಆಗಬೇಕು, ದೇಶ ರಾಮರಾಜ್ಯ ಆಗಬೇಕು, ಕರ್ನಾಟಕ ರಾಮರಾಜ್ಯ ಆಗಬೇಕು
ಗಾಂಧಿ ಕನಸು.
ಅಂತ ಎಲ್ಲ ಹೇಳ್ತೀವಿ. ಯಾಕಂದರೆ ಅಷ್ಟರ ಮಟ್ಟಿಗೆ ಒಂದು ಆದರ್ಶ ಆಡಳಿತವನ್ನು ಶ್ರೀರಾಮಚಂದ್ರ ಈ ಅವತ್ತು ದೇಶಕ್ಕೆ ಅವರ ಆಡಳಿತ ಇತ್ತು ಅಂತಕ್ಕಂಥದ್ದನ್ನು ಇವತ್ತು ನೋಡಬೇಕಾಗುತ್ತೆ. ಅಂಥ ವ್ಯಕ್ತಿಯನ್ನು ಒಬ್ಬ ಮತಾಂಧ ಮತಾಂಧ ಕೊಂದಾಕ್ಬಿಡ್ತಾರೆ. ನಾನು ಈಗ ರಾಜಕೀಯ ಮಾತಾಡೋಕ್ಕೆ ಹೋಗಲ್ಲ, ಅಗತ್ಯ ಇಲ್ಲ ಅಂತೇಳಿ ಭಾವಿಸ್ಕೊಂಡಿದ್ದೇನೆ.
ಸರ್, ಇದು ಮಂಡ್ಯ ಘಟನೆಗೆ ಅಲ್ಲಿನ ಜನರೇ
ಸ್ವಲ್ಪ
ತಾಳಪ್ಪ, ನೀನು ನೀನು
ವೈಫಲ್ಯ ಕಾರಣ ಅಂತ.
ಸ್ವಲ್ಪ ಇರಪ್ಪ ಇರಪ್ಪ, ಇನ್ನೂ ಮಾತಾಡ್ತಾ ಇದ್ದಾರೆ.
ಹೇಳ್ಬಿಟ್ಟು ನಮ್ಮ ಮಂಡ್ಯ ಘಟನೆ ಇಟ್ಕೊತೀನಿ.
ಅವರ ಅವರ ಆದರ್ಶ ಪಾಲನೆ ಮಾಡೋದು,
ತಾಳು ಸ್ವಲ್ಪ, ನಾನು ಇನ್ನೂ ಮುಗಿಸೇ ಇಲ್ಲ, ನೀನು ಆಗಲೇ ಪ್ರಶ್ನೆ ಕೇಳಕ್ಕೆ.
ಅವರ ಆದರ್ಶ ಪಾಲನೆ.
ಅದರಿಂದ ನಾವು ಎಲ್ಲ ಧರ್ಮದವರನ್ನು ಕೂಡ ಪ್ರೀತಿಸ್ತಾ ಇದ್ದರು ಮಹಾತ್ಮ ಗಾಂಧೀಜಿಯವರು. ಎಲ್ಲ ಜನರನ್ನು ಪ್ರೀತಿಸ್ತಾ ಇದ್ದರು, ಎಲ್ಲರನ್ನು ಕೂಡ ಮನುಷ್ಯರಾಗಿ ಕಾಣ್ತಾ ಇದ್ರು. ಅದರಿಂದ ಮನುಷ್ಯ ಮನುಷ್ಯರಲ್ಲಿ ಪ್ರೀತಿ ಇರಬೇಕೇ ಹೊರತು ದ್ವೇಷ ಇರಬಾರ್ದು. ಇದನ್ನು ನಮಗೆ ಮಹಾತ್ಮ ಗಾಂಧೀಜಿಯವರು ಬಿಟ್ಟೋಗಿರ್ತಕ್ಕಂಥ, ಯಾರನ್ನು ದ್ವೇಷಿಸಬಾರ್ದು, ಪ್ರತಿಯೊಬ್ಬರನ್ನು ಕೂಡ ಪ್ರೀತಿಸಬೇಕು, ಅಣ್ಣ ತಮ್ಮದಿರಂತೆ ನೋಡಬೇಕು, ಒಂದು ತಾಯಿ ಮಕ್ಕಳಂತೆ ಬದುಕ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡಬೇಕು. ಸೊ ಅದನ್ನು ಗಾಂಧೀಜಿಯವರು ಸತ್ಯ ಅಹಿಂಸೆಯ ಮೂಲಕ ಸತ್ಯ ಅಹಿಂಸೆಯ ಮೂಲಕ ಅವರು ಸ್ವಾತಂತ್ರ್ಯ ಹೋರಾಟ ಮಾಡಿ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಂಥ ಮಹಾನ್ ಪುರುಷ. ಅದಕ್ಕೆ ಅವ್ರನ್ನ ನಾವು ಮಹಾತ್ಮ ಅಂತ ಕರಿತೀವಿ, ರಾಷ್ಟ್ರ ಪಿತಾ ರಾಷ್ಟ್ರ ಪಿತಾ ಪಿತಾ ಅಂತ ಕರಿತೀವಿ, ರಾಷ್ಟ್ರ ಪಿತಾ ಅಂತ. ಎಲ್ರಿಗೂ ಮಹಾತ್ಮ ಅಂತ ಕರೆಯೋಕ್ಕಾಗಲ್ಲ, ಎಲ್ರಿಗೂ ರಾಷ್ಟ್ರಪಿತ ಅಂತ ಕರೆಯೋಕ್ಕಾಗಲ್ಲ. ಇದು ಇಡೀ ದೇಶದಲ್ಲಿ ಅವರೊಬ್ಬರನ್ನೇ ಮಹಾತ್ಮ, ರಾಷ್ಟ್ರಪಿತ ಅಂತ ಅಂಥ ವ್ಯಕ್ತಿಯನ್ನು ಕೊಂದಾಕಿದವರು, ಅವರನ್ನು ಗೋಡ್ಸೆಯನ್ನು ಪೂಜಿಸ್ತಕ್ಕಂಥವ್ರು ಕೂಡ ನಮ್ಮ ನಡುವೆ ಇದ್ದಾರೆ, ನಮ್ಮ ನಡುವೆ ಇದ್ದಾರೆ. ಅವರು ಕೂಡ ಗಾಂಧಿ ಬಗ್ಗೆ ಮಾತಾಡ್ತಾರೆ. ಏನು ಮಾಡೋದು? ನಾನು ಮಹಾತ್ಮ ಗಾಂಧೀಜಿಯವರಿಗೆ ಕರ್ನಾಟಕ ಜನರ ಪರವಾಗಿ ಮತ್ತು ಸರ್ಕಾರದ ಪರವಾಗಿ ಅವರನ್ನು ಸ್ಮರಿಸ್ಕೊಂಡು ಅವರಿಗೆ ನಮನವನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ.
ಸರ್, ಗಾಂಧೀಜಿಯವರು ರಾಮರಾಜ್ಯದ ಕನಸಿನ ಜೊತೆಗೆ ಶಾಂತಿಯ ಸಂದೇಶವನ್ನ ಸಾರಿದ್ರು. ಆದ್ರೆ ಇತ್ತೀಚೆಗೆ ನಡೀತಾ ಇರುವಂತಹ ಬೆಳವಣಿಗೆಗಳನ್ನ ನೋಡಿದಾಗ ಶಾಂತಿಯನ್ನ ಕದಡುವಂತ ಕೆಲಸಗಳಾಗ್ತಿದೆ ಅಂತ ತಮ್ಗನ್ಸುತ್ತಾ ಸರ್?
ಅನಿಸುತ್ತಲ್ಲ, ನೋಡ್ತಾ ಇದ್ದೀವಿ, ಶಾಂತಿ ಕದಡ್ತಕ್ಕಂಥದ್ದು ಆಗ್ತಾ ಇದೆ. ಶಾಂತಿ ಕದಡವ್ರು ಯಾರು ಅಂತಂದರೆ ಗೋಡ್ಸೆ ಅವರ ಯಾರು ಗೋಡ್ಸೆ ಇದ್ರಲ್ಲ ಅವರ ವಂಶಸ್ಥರೇ, ಅವರ
ಪೂಜೆ ಮಾಡ್ತಾರೆ.
ಅನುಯಾಯಿ.
ಫಾಲೋಯರ್ಸ್, ಅನುಯಾಯಿಗಳೇ ಇದನ್ನು ಮಾಡ್ತಾ ಇರ್ತಕ್ಕಂಥವ್ರು. ಹ್ಞೂ ಅದರಿಂದ ಸಮಾಜದಲ್ಲಿ ಶಾಂತಿ ನೆಲೆಸ್ಬೇಕಾದ್ರೆ ಎಲ್ಲರೂ ಕೂಡ ಮನುಷ್ಯರಾಗಿ ಬಾಳ್ತಕ್ಕಂಥದ್ದಾಗಬೇಕು, ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಇರ್ತಕ್ಕಂಥದ್ದಾಗಬೇಕು. ಮನುಷ್ಯ ಮನುಷ್ಯರ ಮಧ್ಯದಲ್ಲಿ ಬೆಂಕಿ ಹಚ್ತಕ್ಕಂಥ ಕೆಲಸ ಆಗಬಾರ್ದು, ಧರ್ಮ ಧರ್ಮಗಳ ನಡುವೆ ಬೆಂಕಿ ಹಚ್ತಕ್ಕಂಥ ಕೆಲಸ ಆಗಬಾರ್ದು.